ಒಮ್ಮೆ ಒಬ್ಬ ತಂದೆ ಮತ್ತು ಮಗ ತಮ್ಮ ಸ್ಕೂಟರ್ನಲ್ಲಿ ಕುಳಿತುಕೊಂಡು ಮಾರ್ಕೆಟ್ಗೆ ಹೋಗ್ತಾ ಇದ್ರು. ಆಗ ಅವರು ದಾರಿಗೆ ಹೋಗುತ್ತಿರುವಾಗ ಮುಂದೆ ಕೆಲವು ಹುಡುಗರು ಏನೋ ಮಾಡುತ್ತಿರುವುದು ನೋಡಿ ಅವರ ಹತ್ತಿರ ಹೋದರು. ಆಗ ತಂದೆಯು ಆ ಹುಡುಗರ ಹತ್ತಿರ ಬಂದು, ನೀವು ಇಲ್ಲಿ ಈ ಕೆಸರಿನಲ್ಲಿ ಏನು ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಕೇಳಿದಾಗ, ಇದನ್ನ ಕೇಳಿದ ಆ ಹುಡುಗರು ಆ ತಂದೆಯ ಹತ್ತಿರ ಬಂದು, ನಾವು ಇಲ್ಲಿ ಚಿನ್ನದ ಮಾವಿನ ಹಣ್ಣನ್ನ ಪಡೆದುಕೊಳ್ಳಲು ಪ್ರಯತ್ನಿಸುತ್ತಿದ್ದೇವೆ ಅಂಕಲ್ ಅಂತ ಹೇಳಿದರು. ಇದನ್ನ ಕೇಳಿದ ತಂದೆಯು, ಏನು ಚಿನ್ನದ ಮಾವಿನ ಹಣ್ಣು ಅದು ಎಲ್ಲಿದೆ ಅಂತ ಕೇಳಿದಾಗ ಹುಡುಗರು ಆ ಕೆಸರಿನಲ್ಲಿ ಒಂದು ದಿಕ್ಕಿಗೆ ಕೈ ಮಾಡಿ ತೋರಿಸಿದಾಗ ಅಲ್ಲಿ ನಿಜವಾಗ್ಲೂ ಒಂದು ಚಿನ್ನದ ಮಾವಿನ ಹಣ್ಣು ಕಾಣಿಸುತ್ತಿತ್ತು. ಆಗ ತಂದೆಯು ತನ್ನ ಮಗನಿಗೆ, ನೀನು ಈ ಚಿನ್ನದ ಮಾವಿನ ಹಣ್ಣನ್ನು ಹೇಗಾದ್ರೂ ಮಾಡಿ ನನಗೆ ಕೊಡಬೇಕು ಅಂತ ಹೇಳುತ್ತಾನೆ. ಈಗ ಅಂದಿನಿಂದ ಮೌನವಾಗಿ ನಿಂತಿದ್ದ ಮಗನು ತನ್ನ ತಂದೆಯಿಂದ ಆ ಚಿನ್ನದ ಮಾವಿನ ಹಣ್ಣನ್ನು ತರುವ ಮಾತನ್ನು ಕೇಳಿದಾಗ, ಇಲ್ಲ, ಇದು ನನ್ನಿಂದ ಸಾಧ್ಯವಿಲ್ಲ, ನಾನು ಇದನ್ನ ಮಾಡಲಾರೆ ಅಂತ ಹೇಳಿದಾಗ ತಂದೆಯು ಕುಪಿತನಾಗಿ ತನ್ನ ಮಗನಿಗೆ ಸಿಟ್ಟಿನಿಂದ, ಏನು, ಹೇಗೆ ಸಾಧ್ಯವಿಲ್ಲ, ನಾನು ನಿನ್ನನ್ನ ಬೆಳೆಸಿದ್ದೇನೆ, ನನ್ನಿಂದ ನಿನ್ನ ಅಸ್ತಿತ್ವವಿದೆ ಮತ್ತು ನೀನು ಇಲ್ಲಿಗೆ ಬಂದು ನಿಂತಿರುವುದು ಕೇವಲ ನನ್ನಿಂದಲೇ ಅಂತ ಹೇಳಿದಾಗ ಮಗನು ದುಃಖದಿಂದ ತನ್ನ ತಂದೆಯು ಹೇಳಿರುವ ಹಾಗೆ ಆ ಕೆಸರಿನಲ್ಲಿ ಚಿನ್ನದ ಮಾವಿನ ಹಣ್ಣನ್ನ ಹುಡುಕುವುದಕ್ಕೆ ಇಳಿಯುತ್ತಾನೆ. ಆ ಕೆಸರಿನಲ್ಲಿ ಅವನು ತನ್ನ ಇಡೀ ಶಕ್ತಿಯಿಂದ ಅನೇಕ ಪ್ರಯತ್ನದಿಂದ ಚಿನ್ನದ ಮಾವಿನ ಹಣ್ಣನ್ನು ಹುಡುಕುತ್ತಾನೆ. ಆದ್ರೆ ಅವನಿಗೆ ಅಲ್ಲಿ ಯಾವುದೇ ಚಿನ್ನದ ಹಣ್ಣು ಸಿಗದೇ ಇರುವ ಕಾರಣ ತನ್ನ ತಂದೆಗೆ ಇಲ್ಲಿ ಯಾವುದೇ ಚಿನ್ನದ ಹಣ್ಣು ಇಲ್ಲ ಅಂತ ಹೇಳಿದಾಗ ತಂದೆಯು ಯಾವುದೇ ನೆಪ ಹೇಳಬೇಡ, ಅಲ್ಲಿ ನೋಡು ಆ ಹುಡುಗರು ಹೇಗೆ ಪರಿಶ್ರಮಿಸುತ್ತಿದ್ದಾರೆ ಅಂತ ಹೇಳುತ್ತಾನೆ. ತಂದೆಯ ಇಂತಹ ಕಠೋರ ವ್ಯವಹಾರದಿಂದ ಮಗನು ಪುನಃ ಆ ಕೆಸರಿನಲ್ಲಿ ಮಾವಿನ ಹಣ್ಣನ್ನು ಹುಡುಕಲು ಪ್ರಯತ್ನಿಸುತ್ತಾನೆ. ಈಗ ಅವನಿಗೆ ಆಭಾಸವಾಗುತ್ತೆ, ಅವನು ಇಳಿದಿರುವ ಕೆಸರು ಅದು ಕೆಸರು ಅಲ್ಲ, ಅದು ಜವುಗು ಪ್ರದೇಶವಿದೆ ಅಂತ. ಅವನು ಹೀಗೆ ಆ ಚಿನ್ನದ ಮಾವಿನ ಹಣ್ಣನ್ನು ಹುಡುಕುತ್ತಿದ್ದಾಗ ಆ ಜವುಗು ಪ್ರದೇಶದಲ್ಲಿ ಸ್ವಲ್ಪ ಸ್ವಲ್ಪ ಕೆಳಗೆ ಮುಳುಗುತ್ತಿದ್ದ. ಹೀಗೆ ಆ ಚಿನ್ನದ ಹಣ್ಣನ್ನ ಹುಡುಕುವ ಪ್ರಯತ್ನದಲ್ಲಿ ಆ ಹುಡುಗನು ಆ ಜವುಗು ಪ್ರದೇಶದಲ್ಲಿ ಮುಳುಗಿ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳುತ್ತಾನೆ. ಇದನ್ನು ನೋಡಿದ ಆ ತಂದೆಯು ತನ್ನ ಮಗನಿಗೋಸ್ಕರ ಎಷ್ಟೋ ಗಂಟೆಗಳವರೆಗೆ ಕಣ್ಣೀರು ಸುರಿಸುತ್ತಾನೆ. ಆಗ ಅಲ್ಲಿ ಒಬ್ಬ ಸಾಧುವು ಆ ತಂದೆಯ ಹತ್ತಿರ ಬಂದು, ನೀವು ಇಲ್ಲಿ ಕುಳಿತು ಯಾಕೆ ಅಳುತ್ತಿದ್ದೀರಾ ಅಂತ ಪ್ರಶ್ನೆ ಕೇಳಿದಾಗ ತಂದೆಯು ಆ ಸಾಧುವಿಗೆ ಅಲ್ಲಿ ಆಗಿರುವ ಘಟನೆಯನ್ನ ತಿಳಿಸಿದಾಗ ಸಾಧುವು ಆ ಜವುಗು ಪ್ರದೇಶವನ್ನ ನೋಡಿ ಆ ತಂದೆಗೆ ಹೇಳುವನು, ಈ ಜವುಗು ಪ್ರದೇಶದಲ್ಲಿ ನನಗೆ ಯಾವುದೇ ಚಿನ್ನದ ಮಾವಿನ ಹಣ್ಣು ಕಾಣಿಸುತ್ತಿಲ್ಲ ಅಂತ ಹೇಳಿದಾಗ ತಂದೆಯು ಸ್ವಲ್ಪ ಕುಪಿತ ದೃಷ್ಟಿಯಿಂದ ಆ ಜವುಗು ಪ್ರದೇಶದಲ್ಲಿ ತನ್ನ ಬೆರಳಿನಿಂದ ಒಂದು ದಿಕ್ಕಿಗೆ ಸಂಕೇತ ಮಾಡುತ್ತಾನೆ. ತಂದೆಯ ಸಂಕೇತ ಮಾಡಿರುವ ದಿಕ್ಕಿನಲ್ಲಿ ಸಾಧುವು ನೋಡಿದಾಗ ಸಾಧುವು ಸ್ವಲ್ಪ ಮುಸುಕಾದ ನಗುವಿನಿಂದ ಹೇಳುತ್ತಾನೆ, ನಿಮಗೆ ಕಾಣಿಸುತ್ತಿರುವ ಆ ಚಿನ್ನದ ಹಣ್ಣು ಅಲ್ಲಿ ಇದೆಯೇ ಅಥವಾ ಇಲ್ಲ ಅಂತ ಸ್ಪಷ್ಟವಾಗಿ ನೋಡಿ, ಅದು ಕೇವಲ ಒಂದು ನಿಮ್ಮ ಕಣ್ಣಿಗೆ ಕಾಣಿಸುತ್ತಿರುವ ಭ್ರಮೆವಿದೆ. ನಿಜವಾದ ಚಿನ್ನದ ಮಾವಿನ ಹಣ್ಣು ಅಲ್ಲಿ ಮೇಲಿದೆ ನೋಡಿ, ನಿಮಗೆ ಕಾಣಿಸುತ್ತಿರುವುದು ಕೇವಲ ಆ ಮರದ ಮೇಲಿರುವ ಚಿನ್ನದ ಹಣ್ಣಿನ ನೆರಳು ಮಾತ್ರ. ನೀವು ಬೇಕಾದರೆ ನಿಮ್ಮ ಮಗನ ಆಸೆಗೆ ಅನುಗುಣವಾಗಿ ಹೋಗಿದ್ರೆ ಇವತ್ತು ನಿಮ್ಮ ಮಗ ಜೀವಿತನಾಗಿ ಬದುಕುವುದಲ್ಲದೆ ಈ ಚಿನ್ನದ ಹಣ್ಣನ್ನು ಸಹ ನಿಮ್ಮ ಕೈಯಲ್ಲಿ ಇರುತ್ತಿತ್ತು ಎಂದು ಹೇಳಿದಾಗ ತಂದೆಯು ಅಳುತ್ತಾ ಅಳುತ್ತಾ ತನ್ನ ತಪ್ಪಿಗೆ ಪಶ್ಚಾತ್ತಾಪ ಮಾಡಿಕೊಳ್ಳುತ್ತಿದ್ದ. ಓವರ್ ಆಲ್ ಈ ಕಥೆಯ ಕನ್ಕ್ಲೂಷನ್ ಏನಿದೆ ಅಂತಪ್ಪ ಅಂತ ಅಂದ್ರೆ, ಪ್ರತಿಯೊಬ್ಬ ತಂದೆಯು ತನ್ನ ಮಗ ಅಥವಾ ಮಗಳ ಇಚ್ಛೆಗೆ ತಕ್ಕ ಅವರ ಇಚ್ಛೆಯನ್ನ ತಿಳಿದುಕೊಂಡು ಒಂದು ಅವಕಾಶ ನೀಡುವುದಕ್ಕೆ ಪ್ರಯತ್ನಿಸಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋನ ಇಲ್ಲಿವರೆಗೆ ಕಂಪ್ಲೀಟ್ ಮಾಡುತ್ತೇನೆ. ಅಂಡ್ ಇಲ್ಲಿವರೆಗೆ ಈ ಕಥೆಯನ್ನ ಕೇಳಿರುವುದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.